Hello friends, welcome to Global Online Kannada. Friends, ನೀವೆಲ್ಲರೂ ಕೂಡ ಕರ್ನಾಟಕ kset 2025 examination ಅನ್ನ ರವಿವಾರ 2 ನವೆಂಬರ್ ನಂದು ಅಟೆಂಡ್ ಆಗಿದ್ದೀರಾ. ಇವಾಗ ಆಗಲೇ ಕೀ ಆನ್ಸರ್ ಕೂಡ, ತಾತ್ಕಾಲಿಕ ಕೀ ಆನ್ಸರ್ ಕೂಡ ರಿಲೀಸ್ ಮಾಡಿದ್ದಾರೆ. ಇನ್ನು ರಿವೈಸ್ಡ್ ಕೀ ಆನ್ಸರ್ಸ್ ಅಂದ್ರೆ ಪರಿಷ್ಕೃತ ಉತ್ತರಗಳನ್ನ ಯಾವಾಗ ಪ್ರಕಟಣೆ ಮಾಡಬಹುದು, ಸಂಭವನೀಯ ದಿನಾಂಕ ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ kset 2025 examination November 2ರಂದು ನಡೆದಿದೆ. ಇದಾದ ನಂತರ 4/11/2025 ನಂದು ಏನ್ ಮಾಡಿದ್ದಾರೆ, ತಾತ್ಕಾಲಿಕ ಕೀ ಉತ್ತರಗಳನ್ನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಎಕ್ಸಾಮ್ ನಡೆದ ಕೇವಲ 2 ದಿನದಲ್ಲಿ ಈ ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನ ನಿಮಗೆ ನೀಡಿದ್ದಾರೆ. ಇದಾದ ನಂತರ ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಪರಿಷ್ಕೃತ ಕೀ ಉತ್ತರಗಳಂದ್ರೆ ರಿವೈಸ್ಡ್ ಕೀ ಆನ್ಸರ್ಸ್ ಅನ್ನ ಕೊಡ್ತಾರೆ. ನಂತರ ರಿಸಲ್ಟ್ ಈ ಒಂದು ಕಟ್ ಆಫ್ ಆಗಿರ್ಬೋದು, ಮಾರ್ಕ್ ಲಿಸ್ಟ್ ಆಗಿರ್ಬೋದು, ಸ್ಕೋರ್ ಕಾರ್ಡ್ ಆಗಿರ್ಬೋದು, ಇವುಗಳನ್ನ ರಿಲೀಸ್ ಮಾಡ್ತಾರೆ. ಹಾಗಾದ್ರೆ ಯಾವಾಗ ರಿಲೀಸ್ ಮಾಡಬಹುದು ಅಂತ ಈ ಒಂದು ಅಸಂಪ್ಷನ್ ಅನ್ನ ಮಾಡುವ ಸಲುವಾಗಿ ನಾವು ಕಳೆದ ವರ್ಷ ನಡೆದ kset 2024 examination ಅನ್ನ ಇಲ್ಲಿ ನೋಡ್ತಾ ಇದೀವಿ. ಕಳೆದ ವರ್ಷ ಕೂಡ ಏನ್ ಮಾಡಿದ್ರು ಅಂದ್ರೆ 26/11/2024 ನಂದು ಏನ್ ಮಾಡಿದ್ರು, ಈ ಕೀ ಉತ್ತರಗಳನ್ನ ಅಂದ್ರೆ ಈ ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನ ರಿಲೀಸ್ ಮಾಡಿದ್ರು. ಇದಾದ ನಂತರ ಏನ್ ಮಾಡಿದ್ರು ಅಂದ್ರೆ 7/12/2024 ನಂದು ಏನ್ ಮಾಡಿದ್ರು, ಈ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನ ನೀಡಿದ್ರು. ಅಂದ್ರೆ 26/11/2024ಗೆ ಪರಿಷ್ಕೃತ ಕೀ ಉತ್ತರಗಳನ್ನ ಕೊಟ್ಟಿದ್ರು. ನಂತರ 7/12/2024ಗೆ ಏನ್ ಮಾಡಿದ್ರು ಅಂತಂದ್ರೆ ಈ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನ ನೀಡಿದ್ರು. ಯಾವಾಗಲೂ ಕೂಡ ಮೊದಲು ಈ ಒಂದು ಕೀ ಉತ್ತರಗಳನ್ನ, ತಾತ್ಕಾಲಿಕ ಕೀ ಉತ್ತರಗಳನ್ನ ಕೊಟ್ಟ ನಂತರ ಆಕ್ಷೇಪಣೆಗಳಿಗಾಗಿ ಲಿಂಕ್ ಅನ್ನ ಕೊಡ್ತಾರೆ. ಇಲ್ಲಿ ಈ ವರ್ಷನೂ ಕೂಡ ಆಕ್ಷೇಪಣೆಗಾಗಿ ಲಿಂಕ್ ಅನ್ನ ಕೊಟ್ಟಿದ್ರು. ಇವತ್ತೇ ಕೊನೆಯ ದಿನ ಇದೆ. ಯಾರೆಲ್ಲ ಈ ಒಂದು ಆಕ್ಷೇಪಣೆಯನ್ನ ಸಲ್ಲಿಸಲು ಇಷ್ಟಪಡ್ತಾರೆ, ಅವರು ಸರಿಯಾದ ದಾಖಲೆಗಳನ್ನ ಬಳಸಿಕೊಂಡು ಇವಾಗ ಆಕ್ಷೇಪಣೆಗಳನ್ನ ಸಲ್ಲಿಸಬೇಕು. ಈ ಆಕ್ಷೇಪಣೆಗಳನ್ನ ಸಲ್ಲಿಸಿದ ನಂತರ ಕೆಇಎದವ್ರು ಏನ್ ಮಾಡ್ತಾರೆ, ಈ ಎಲ್ಲಾ ಆಕ್ಷೇಪಣೆಗಳನ್ನ ವಿಷಯ ತಜ್ಞರೊಂದಿಗೆ ಚರ್ಚೆ ಮಾಡಿ ವಿಷಯ ತಜ್ಞರಿಗೆ ನೀಡ್ತಾರೆ. ಅವರೆಲ್ಲರೂ ಕೂಡ ಚರ್ಚೆ ಮಾಡಿ ಉತ್ತರದಲ್ಲಿ ಏನಾದ್ರು ಬದಲಾವಣೆ ಮಾಡ್ಬೇಕಾ ಅಥವಾ ಇಲ್ವಾ ಎಂಬುದನ್ನ ತಿಳಿಸ್ತಾರೆ. ಇವೇ ಅಂತಿಮ ಉತ್ತರಗಳಾಗಿರ್ತವೆ. ಇದಾದ ನಂತರ ಈ ಒಂದು ಪರಿಷ್ಕೃತ ಉತ್ತರಗಳನ್ನ ಕೊಡ್ತಾರೆ. ನಂತರ ಈ ಒಂದು ರಿಸಲ್ಟ್ ಪ್ರೋಸೆಸ್ ಅನ್ನ ಕೂಡ ನೀಡ್ತಾರೆ. ಈ ಒಂದು ಸ್ಕೋರ್ ಕಾರ್ಡ್ ಆಗಿರ್ಬೋದು, ಎಲ್ಲವನ್ನ ಕೂಡ ನಂತರ ನೀಡ್ತಾರೆ. ಹಾಗಾದ್ರೆ ಕಳೆದ ವರ್ಷ ಈ ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನು ನೀಡಿದ ನಂತರ ಈ ಒಂದು ಆಕ್ಷೇಪಣೆಗಳನ್ನ ಸಲ್ಲಿಸಲು ಲಿಂಕ್ ಅನ್ನ ಕೊಟ್ಟ ನಂತರ ಏನ್ ಮಾಡಿದ್ರು ಅಂತಂತಂದ್ರೆ ಸುಮಾರು ಒಂದು 10-11 ದಿನಗಳ 10-11 ದಿನಗಳ ಸಮಯವನ್ನ ಅವರು ತೆಗೆದುಕೊಂಡಿದ್ರು. ಅದಕ್ಕೆ ಈ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನ ನೀಡೋಕೆ. ಇದಾದ ನಂತರ ಪ್ರೊವಿಷನಲ್ ಫಲಿತಾಂಶಗಳ ಲಿಂಕ್ ಅನ್ನ ಕೊಟ್ಟರು, ತಾತ್ಕಾಲಿಕ ಫಲಿತಾಂಶ ಪಟ್ಟಿಯನ್ನ ಬಿಟ್ಟರು, ನಂತರ ಅಂತಿಮ ಕೀ ಉತ್ತರಗಳನ್ನ ನೀಡಿದ್ರು, ನಂತರ ಫಲಿತಾಂಶವನ್ನ ಕೊಟ್ಟಿದ್ರು. ಸೊ ಈ ರೀತಿಯಾಗಿ ಈ ಒಂದು kset 2025ಗೆ ಸಂಬಂಧಪಟ್ಟಂತೆ ಕಳೆದ ವರ್ಷದ ಡೇಟಾವನ್ನ ಸ್ವಲ್ಪ ನೋಡಿದ್ರೆ, ಈ ಒಂದು ಎಕ್ಸಾಮಿನೇಷನ್ ತಾತ್ಕಾಲಿಕ ಉತ್ತರಗಳನ್ನು ನೀಡಿದ ನಂತರ ಪರಿಷ್ಕೃತ ಕೀ ಉತ್ತರಗಳನ್ನು ನೀಡಲು ಸುಮಾರು ಒಂದು 10-12 ದಿನಗಳ ಸಮಯವನ್ನು ಅವರು ತೆಗೆದುಕೊಂಡಿದ್ರು. ಸೊ ಅದೇ ರೀತಿ ಇದೇ ಥಿಯರಿಯನ್ನ ನಾವು ಸ್ವಲ್ಪ ಇಲ್ಲಿ ಅಸಂಪ್ಷನ್ ಮಾಡಿ ನೋಡಿದ್ರೆ, ಸೊ ಇವಾಗ ಇಲ್ಲಿ 4-11-2025ರಂದು ಏನ್ ಮಾಡಿದ್ದಾರೆ? ಈ ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನ ನೀಡಿದ್ದಾರೆ. ಅದಾದ ನಂತರ 2 ದಿನಗಳ ಅವಧಿಯನ್ನ ಕೊಟ್ಟಿದ್ರು. 2 ದಿನಗಳು ಈ ಅಂದ್ರೆ ಇವತ್ತಿನ ತನಕ ನೀವು ಏನಾದ್ರೂ ಆಕ್ಷೇಪಣೆ ಸಲ್ಲಿಸೋದಾದ್ರೆ ಸಲ್ಲಿಸಬಹುದು. ಸೊ ಹೀಗಾಗಿ ಇದೇ ಒಂದು 10-12 ದಿನಗಳನ್ನ ನಾವೇನಾದ್ರೂ ತೆಗೆದುಕೊಂಡ್ರೆ, ಸೊ ಇಲ್ಲಿ ಮುಂದಿನ ಒಂದು 15 ನವೆಂಬರ್ ಒಳಗಡೆ, ಸೊ 15 ನವೆಂಬರ್ 2025 ಒಳಗಡೆನೆ ಈ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನ ಕೆಇಎದವರು ನಮಗೆ ನೀಡೇ ನೀಡ್ತಾರೆ ಅಂತ ನಾವು ಸರಳವಾಗಿ ಇಲ್ಲಿ ಯೋಚಿಸಬಹುದು. ಸೊ ಈ ರೀತಿಯಾಗಿ ಎಲ್ಲರೂ ಕೂಡ ಈ ಒಂದು ಪರಿಷ್ಕೃತ ಕೀ ಉತ್ತರಗಳಾಗಿ ವೇಟ್ ಮಾಡಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಆಕ್ಷೇಪಣೆಗಳನ್ನ ಸಲ್ಲಿಸಿದ್ದೀರಾ, ಸೊ ಎಲ್ಲರೂ ಕೂಡ ಸ್ವಲ್ಪ ಇನ್ನೊಂದು ವಾರ ವೇಟ್ ಮಾಡಿದ್ರೆ ಉತ್ತರಗಳು ಸಿಗ್ತವೆ. ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು kset 2025ಗೆ ಸಂಬಂಧಪಟ್ಟಂತೆ ಇವಾಗೆಲ್ಲ ನಿಮ್ಮ ಒಂದು ಸ್ಕೋರ್ ಅನ್ನ ಚೆಕ್ ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ಸ್ಕೋರ್ ತುಂಬಾನೇ ಕಡಿಮೆ ಆಗಿದೆ, ಸೊ ಇನ್ನೇನು ಕ್ಲಿಯರ್ ಆಗೋ ಚಾನ್ಸಸ್ ಇಲ್ಲ ಅಂತ ಅನ್ನಿಸ್ತಾ ಇದೆ, ಸೊ ಯಾರು ಕೂಡ ವರಿ ಮಾಡುವ ಅಗತ್ಯ ಇಲ್ಲ. 2026ನಲ್ಲಿ ಮತ್ತೆ ಕೆಸೆಟ್ಗೆ ಕ್ವಾಲಿಫೈ ಮಾಡೇ ಮಾಡ್ತಾರೆ. ಅದೇ ರೀತಿ UGC ನೆಟ್ಗೂ ಕೂಡ ಕ್ವಾಲಿಫೈ ಆಗಿದೆ. ಇದನ್ನು ಕೂಡ ನೀವು ಅಪಾರ್ಚುನಿಟಿಯನ್ನ ಬಳಸ್ಕೊಳ್ಬಹುದು. ಅದೇ ರೀತಿ 2026 UGC net ಮತ್ತು ಕೆಸೆಟ್ಗಾಗಿ ನಾವು ಪೇಪರ್ 1ಗಾಗಿ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ನಲ್ಲಿ ಗ್ಲೋಬಲ್ ಆನ್ಲೈನ್ ಕನ್ನಡದಿಂದ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಪೇಪರ್ 1ಗೆ ಸಂಬಂಧಪಟ್ಟಂತೆ theory lectures, MCQs lectures, 50 mock tests, notes, 5000 MCQs PDF, previous year question papers ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ನೀವು ಏನಾದ್ರೂ ಈ ಒಂದು ಕೋರ್ಸ್ಗೆ ಜಾಯಿನ್ ಆಗಲು ಬಯಸಿದ್ರೆ ನೀವು Global Online Kannada ಆ್ಯಪ್ ಅನ್ನ, ಸಾರಿ, ಗ್ಲೋಬಲ್ ಆನ್ಲೈನ್ ಅಂತ ಆ್ಯಪ್ ಇದೆ, ಈ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಅಂಡ್ MCQ set ಅನ್ನ ಕೂಡ ಪ್ರೊವೈಡ್ ಮಾಡ್ತೀವಿ. ಸೊ ಇದನ್ನು ಕೂಡ ನೀವು ಜಾಯಿನ್ ಆಗ್ಬೋದು. ಈ ಕೆಳಗೆ ಕೊಟ್ಟಿರೋ ಎಲ್ಲಾ ವಿಷಯಗಳ ಮೇಲೆ ನೋಟ್ಸ್ ಅಂಡ್ MCQ set ಅನ್ನ ನೀಡ್ತೀವಿ. ಇದನ್ನು ಕೂಡ ನೀವು ಈ ಗ್ಲೋಬಲ್ ಆನ್ಲೈನ್ ಆ್ಯಪ್ನಿಂದ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು, ಸೊ ಅದರಲ್ಲಿ ನಿಮ್ಮ ಸಬ್ಜೆಕ್ಟ್ ಅನ್ನ ಸರ್ಚ್ ಮಾಡಿದ್ದೆ ಅದರಲ್ಲಿ ಪೇಪರ್ 2 ಕೋರ್ಸ್ ಕೂಡ ನಿಮಗೆ ಅವೈಲಬಲ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.